Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಲೂಕನು ಬರೆದ ಶುಭವಾರ್ತೆ 10ನೇ ಅಧ್ಯಾಯದಲ್ಲಿ 19ನೇ ವಾಕ್ಯವನ್ನು ನೋಡ್ತೇವೆ. ಆಕಾಶದಿಂದ ಒಂದು ಸೈತಾನನು ಸಿಡಿಲಿನಂತೆ ಆಕಾಶದಿಂದ ಬೀಳುವುದನ್ನು ಕಂಡೆನು. ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲ. ಹೌದು ನನ್ನ ಆತ್ಮೀಯರೇ, ಈ ದಿನ ನೀವು ಎಲ್ಲ ಕೇಡಿಗಾಗಿ ಭಯ ಪಡ್ತಾ ಇದ್ದೀರಿ, ಕಳವಳ ಪಡ್ತಾ ಇದ್ದೀರಿ. ಆದರೆ ಕರ್ತನ ದೇವರ ಶುಭವಾರ್ತೆ ಹೊತ್ತು ಸಾರ್ತಾ ಇರುವಂಥ ಆತನ ಶಿಷ್ಯರು ಆತರು ಹೋಗಿ ಅನೇಕ ಕಡೆಗಳಲ್ಲಿ ದೇವರ ಶುಭವಾರ್ತೆಯನ್ನು ಹೊತ್ತು ಸಾರಿದು ತಿರುಗಿ ಬಂದು ಕರ್ತನಾದ ಯೇಸು ಸ್ವಾಮಿಯ ಬಳಿ ಅವರು ಹೇಳ್ತಾ ಇರುವಾಗ ಅಲ್ಲಿ ನಾವು ನೋಡ್ತೇವೆ, ಯೇಸಪ್ಪ ಹೇಳ್ತಾರೆ, ನೀವು ನನ್ನ ಹೆಸರಿನಲ್ಲಿ ಹೇಳ್ತಾ ಇದ್ದಂಗೆ, ನೀವು ಯೇಸು ಅನ್ನುವಂಥ ಆತನ ನಾಮವನ್ನು ಉಚ್ಚರಿಸ್ತಾ ಇದ್ದಂಗೆ, ಆ ನಾಮ ಎಲ್ಲೆಲ್ಲಿ ನೀವು ಸಾರಿದ್ರು ಅಲ್ಲಿ ನಾನು ಇಲ್ಲಿ ನಿಂತು ನಾನು ಕಂಡೆ, ಅದನ್ನು ನೋಡಿದೆ, ಸೈತಾನನು ಸಿಡಿಲಿನಂತೆ ಬೀಳೋದನ್ನು ನಾನು ನೋಡಿದೆ. ಹೌದು ನನ್ನ ಪ್ರಿಯರೇ, ಈ ದಿನ ಯೇಸು ಅನ್ನೋ ನಾಮ ನೀವು ಎಲ್ಲೆಲ್ಲಿ ಸಾರ್ತಿರೋ ಪಿಶಾಚಿ ಅಂಧಕಾರ ದೊರೆತನ ಎಲ್ಲ ಲಯವಾಗಿ ಹೋಗುತ್ತೆ. ಸೈತಾನನ ತಲೆಯನ್ನು ಜಜ್ಜಿದ ನಾಮ ಯೇಸುವಿನ ನಾಮ. ಆತನ ಶಿಷ್ಯರನ್ನ ಕರ್ತನು ಆತನು ಹೇಳ್ತಾ ಇದ್ದಾಗ ಅವರಿಗೆ ಆಶ್ಚರ್ಯವಾಯಿತು ಅಂತಾರೆ. ನಾವು ಆ ಹಳ್ಳಿ ಪಳ್ಳಿಗೆ ಹೋಗಿ ಶುಭವಾರ್ತೆ ಸಾರ್ತಾ ನಿನ್ನ ಹೆಸರನ್ನು ಹೇಳ್ತಾ ಇದ್ದಾಗ ಸ್ವಾಮಿ, ಎಷ್ಟು ಒಂದು ದೊಡ್ಡ ಅದ್ಭುತಗಳು ನಡೀತು, ದೆವ್ವಗಳು ನಿನ್ನ ಹೆಸರು ಹೇಳಿದೊಡನೆ ಓಡಿ ಹೋದು, ವ್ಯಾಧಿಗಳು ನೀಗಿದು ಸ್ವಾಮಿ, ಅದೆಷ್ಟು ಉನ್ನತವಾದ ನಾಮ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಹೌದು ಪ್ರಿಯರೇ, ಯೇಸು ಸ್ವಾಮಿಯ ಬಳಿಯಲ್ಲಿ ಬಂದು ಆ ಶಿಷ್ಯರು ಹೇಳುವಾಗ ಆ ಹೆಸರಿನಲ್ಲಿ ಅಂಥ ದೊಡ್ಡ ಶಕ್ತಿ ಇದೆ ಅಂತ ಅವರು ಗ್ರಹಿಸಿರಲಿಲ್ಲ ಅಷ್ಟು ದಿನ. ಈ ದಿನ ನೀವು ಕೂಡ ಯೇಸುವಿನ ನಾಮದಲ್ಲಿ ಅದ್ಭುತವಾದ ಶಕ್ತಿ ಇದೆ, ಆತನೇ ಪರಲೋಕದಲ್ಲೂ ಭೂಲೋಕದಲ್ಲೂ ಸಕಲ ಅಧಿಕಾರವನ್ನು ಉಳ್ಳಂಥ ನಾಮವುಳ್ಳ ಕರ್ತನು ಅಂತ ನೀವು ಅಪನಂಬಿಕಸ್ಥರಾಗಿರ್ತೀರಿ. ಆದರೆ ಈ ದಿನ ಕರ್ತನ ವೇದವಾಕ್ಯದಿಂದ ಮಾತಾಡ್ತಾ ಇದ್ದಾರೆ. ನೀವು ಎಲ್ಲಿ ಹೋಗಿ ಯೇಸು ಅಂತ ಆತನ ನಾಮವನ್ನು ಉಚ್ಚರಿಸಿ ಹೇಳ್ತೀರೋ, ಯೇಸುವಿನ ನಾಮವನ್ನು ಹಿಡಿದು ಪ್ರಾರ್ಥಿಸ್ತೀರೋ, ಯೇಸುವಿನ ನಾಮವನ್ನು ಪರಿಚಯಿಸ್ತೀರೋ, ಎಲ್ಲೆಲ್ಲಿ ಆತನ ನಾಮವನ್ನು ಹೇಳ್ತೀರೋ, ಆ ಪಟ್ಟಣದಲ್ಲೂ ಆ ಸ್ಥಳದಲ್ಲೂ ಇರುವ ಎಲ್ಲ ದೆವ್ವಗಳ ಕಾರ್ಯಗಳಲ್ಲಿ ಲಯವಾಗಿ ಹೋಗುತ್ತೆ ಪ್ರಿಯರೇ. ಅದಕ್ಕೆ ಕರ್ತನ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಕಂಡೆ, ನಾನು ನೋಡಿದೆ, ಇಲ್ಲಿ ನಿಂತು ಸೈತಾನನು ಸಿಡಿಲಂತೆ ಬೀಳ್ತಾ ಇರೋದನ್ನು ನಾನು ನೋಡಿದೆ ಅಂತ.
ಹೌದು, ಈ ದಿನ ಆತನ ನಾಮವನ್ನು ಹೇಳುವುದಕ್ಕೆ, ಆತನ ನಾಮವನ್ನು ಕೊಂಡಾಡುವುದಕ್ಕೆ, ಎಲ್ಲೆಲ್ಲೂ ಹೋಗಿ ಸಾರುವುದಕ್ಕೆ ಧೈರ್ಯದಿಂದ ಎದ್ದು ಪ್ರಕಾಶಿಸಿ. ಕರ್ತನು ಹೇಳ್ತಾರೆ, ಹಾವುಗಳ ಮೇಲೆ, ಚೇಳುಗಳ ಮೇಲೆ ವೈರಿಯ ಸಮಸ್ತ ಬಲ ತುಳಿಯುವಂತಹ ಶಕ್ತಿ, ಬಲ ನಿಮಗೆ ನಮಗೂ ಕರ್ತನು ಕೊಟ್ಟಿದ್ದಾರೆ. ಪ್ರಿಯರೇ, ಆತನ ನಾಮವನ್ನು ಎಲ್ಲೆಲ್ಲೂ ಪ್ರಕಟಿಸೋಣ. ಆತನ ಹೆಸರು ಹಿಡಿದು ನೀವು ಎಲ್ಲಿ ಪ್ರಾರ್ಥನೆ ಮಾಡ್ತೀರೋ ಅಲ್ಲಿ ಅದ್ಭುತಗಳು ನಡೀತೆ, ಅಲ್ಲಿ ಅಂಧಕಾರದ ದೊರೆತನ ಬಿಟ್ಟು ಓಡುತ್ತೆ. ಕರ್ತನು ಆ ಸ್ಥಳದಲ್ಲಿ ಆತನ ಪ್ರಸನ್ನತೆಯಿಂದ ತುಂಬುತ್ತಾರೆ. ಪ್ರಾರ್ಥನೆಯೊಂದಿಗೆ ನಾವು ಕೇಳಿಕೊಳ್ಳೋಣ. ಈ ದಿನ ಯಾವ ಸ್ಥಳದಲ್ಲಿ ನೀವಿದ್ದರೂ ಪ್ರಾರ್ಥಿಸಿ. ಯೇಸುವಿನ ನಾಮ ಬಿಡುಗಡೆಯ ನಾಮ, ಯೇಸುವಿನ ನಾಮ ಅದ್ಭುತದ ನಾಮ, ಯೇಸುವಿನ ನಾಮ ಪಿಶಾಚಿಯ ತಲೆಯನ್ನು ಜಜ್ಜಿದ ನಾಮ. ಆತನ ಹೆಸರನ್ನು ಉಚ್ಚರಿಸಿ ಸ್ತೋತ್ರಿಸಿ. ಕರ್ತ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾ ಇದ್ದಾರೆ. Thank you, Heavenly Father. Yesappa, ಕರ್ತನೊಂದಿಗೆ ಸೇರಿ ಯಾರ್ಯಾರು ಪ್ರಾರ್ಥಿಸ್ತಾ ಇದ್ದಾರೋ ಸ್ವಾಮಿ ತಂದೆ, ನಿನ್ನ ನಾಮವನ್ನು ಹೇಳುವುದಕ್ಕೆ ಅವರ ಅನೇಕ ಸ್ಥಳಗಳಲ್ಲಿಯೂ ಸ್ವಾಮಿ, ಅವರ ಕುಟುಂಬಗಳಲ್ಲಿಯೂ ಕರ್ತನೆ, ಬಂಧು ಬಳಗದಲ್ಲಿಯೋ, ಅವರ ಪಟ್ಟಣದಲ್ಲಿಯೋ, ಎಲ್ಲೆಲ್ಲಿ ಹೋಗಿ ನಿನ್ನ ನಾಮವನ್ನು ಸಾರಿದ್ರು ತಂದೆ, ಆ ಸ್ಥಳದಲ್ಲಿರುವಂಥ ಎಲ್ಲ ದುಷ್ಟನ ಕ್ರಿಯೆಗಳು, ಈ ಪಿಶಾಚಿಯ ಆಳ್ವಿಕೆ ಆ ಮನುಷ್ಯರಿಂದ ಬಿಡಲಿ ಎಂದು ಯೇಸುವಿನ ನಾಮದಲ್ಲಿ ಆಜ್ಞೆ ಕೊಡ್ತೇನೆ. ಪವಿತ್ರಾತ್ಮನೇ, ಈಗಲೇ ಅದ್ಭುತ ಮಾಡು ಅಪ್ಪ. ಸೈತಾನನು ಸಿಡಿಲಿನಂತೆ ಬೀಳೋದನ್ನು ನಾನು ಕಂಡೆ ಎಂಬುದಾಗಿ. ಹೌದು ದೇವರೇ, ಆ ಎಲ್ಲ ದುಷ್ಟನ ದುರಾತ್ಮನ ಆಳ್ವಿಕೆಗಳಿಂದ ಲಯವಾಗಲಿ ಯೇಸುವಿನ ನಾಮದಲ್ಲಿ. ಅವರ ಕುಟುಂಬದ ನಿನ್ನ ಪ್ರಸನ್ನತೆ ಇಳಿಯಲಿ, ಒಬ್ಬೊಬ್ಬರ ಮೇಲೂ ನಿನ್ನ ಪ್ರಸನ್ನತೆ ಇಳಿದು ಬರಲಿ ಪವಿತ್ರಾತ್ಮನೇ. ಹಾವುಗಳ ಮೇಲೆ, ಚೇಳುಗಳ ಮೇಲೆ ವೈರಿಯ ಸಮಸ್ತ ಬಲ ತುಳಿಯೋ ಅಧಿಕಾರ ಕೊಟ್ಟಿದ್ದೇನೆ ದೇವರು. ಹೌದು ಸ್ವಾಮಿ, ಅಪ್ಪ, ಆ ಬಲ, ಆ ಶಕ್ತಿ, ಆ ಒಂದು ಅಭಿಷೇಕ, ಆ ವರದಾನ ಅವರ ಮೇಲೆ ಈಗ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಒಬ್ಬೊಬ್ಬರ ಮೇಲೆ ನಿನ್ನ ಅಗ್ನಿ ಇಳಿಯಲಿ ದೇವರೇ. ನಿನ್ನ ನಾಮವನ್ನು ಹಿಡಿದವರು ಎಲ್ಲೆಲ್ಲೂ ಸಾರಲಿ ಏಸಪ್ಪ, ನಿನ್ನ ನಾಮವನ್ನು ಕೊಂಡಾಡಲಿ ಏಸಪ್ಪ, ನಿನ್ನ ನಾಮವನ್ನು ಮಹಿಮೆ ಪಡಿಸಲಿ ಏಸಯ್ಯ. ಈಗಲೇ ಮುಟ್ಟು ಕರ್ತನೆ. ಯಾರು ನಿನ್ನ ನಾಮವನ್ನು ಹೇಳದೆ ಸ್ವಾಮಿ, ನಿನ್ನ ಹೆಸರನ್ನ ಸ್ವಾಮಿ ಉಚ್ಚರಿಸದೆ ಕರ್ತನೆ ಭಯ ಭೀತಿಯಿಂದ ಪ್ರಾರ್ಥಿಸ್ತಾರೆ, ಒಬ್ಬೊಬ್ಬರ ಮೇಲೂ ನಿನ್ನ ಶಕ್ತಿ ಇಳಿಯಲಿ ದೇವರೇ. ನಿನ್ನ ನಾಮವನ್ನು ಹೇಳಿ ಎಲ್ಲೆಲ್ಲೂ ಕೊಂಡಾಡಲಿ ದೇವರವರು. ನಿನ್ನ ನಾಮವನ್ನು ಎತ್ತಿ ಎಲ್ಲೆಲ್ಲೂ ಶುಭವಾರ್ತೆ ಹೊತ್ತು ಸಾರಲಿ ರಾಜ. ನಿನ್ನ ಬಲವನ್ನು ಅವರಲ್ಲಿ ತೋರ್ಪಡಿಸು. ಎಲ್ಲ ಶಕ್ತಿ ನಿನ್ನಲ್ಲಿ ಅಡಕವಾಗಿದೆ. ನೀನು ಸರ್ವಶಕ್ತನು. ನಿನ್ನ ಬಲ ಅವರ ಮೇಲೆ ಇಳಿಯುತ್ತಾ ಇರೋದು. ಸ್ತೋತ್ರಮಯ್ಯ. ನೀನು ಆಶೀರ್ವದಿಸು. ಈ ಸಬ್ಬತ್ ದಿನದಲ್ಲಿ ಎಲ್ಲರ ಮೇಲೆ ಆಶೀರ್ವಾದ ಇಳಿಯಲಿ.
ಯಾರ್ಯಾರು ಕರ್ತನೊಂದಿಗೆ ಸೇರಿ ಪ್ರಾರ್ಥಿಸ್ತಾ ಇದ್ದಾರೋ ಕರ್ತನೆ, ಪ್ರತಿಯೊಬ್ಬೊಬ್ಬರು ಚಿಕ್ಕವರು ಮೊದಲುಗೊಂಡು ದೊಡ್ಡವರ ಪರ್ಯಂತ ಪ್ರತಿಯೊಬ್ಬೊಬ್ಬ ಕುಟುಂಬಗಳ ಮೇಲೂ, ಚಿಕ್ಕ ಚಿಕ್ಕ ಮಕ್ಕಳ ಮೇಲೂ, ಯೌವನಸ್ಥರ ಮೇಲೂ, ತಂದೆ ತಾಯಿಗಳ ಮೇಲೆ, ಮುಪ್ಪಿನಲ್ಲಿರೋ ತಂದೆ ತಾಯಿಗಳೆಲ್ಲರ ಮೇಲಿನ ಆತ್ಮನ ಮಳೆ ಸುರಿಯಲ್ಪಡಲಿ ರಾಜ. ಆಶೀರ್ವದಿಸು, ಅವರು ಬೇಡಿದೆಲ್ಲವನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.